ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಸತತ ಏಳು ಬಾರಿ ಭಾಲ್ಕಿ ಪುರಸಭೆ ಕಾಂಗ್ರೆಸ್ ಕೈವಶ. ಇಂದು ಭಾಲ್ಕಿ ಪುರಸಭೆ ಭವನದಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ವಾರ್ಡ್ ನಂಬರ್ ಇಪ್ಪತ್ಮೂರರ ಸದಸ್ಯರಾದ ಶಶಿಕಲಾ ಅಶೋಕ್ ಸಿಂಧನಕೇರೆ ಅವರನ್ನು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಅದೇ ರೀತಿ ವಾರ್ಡ್ ನಂಬರ್ ಇಪ್ಪತ್ತರ ಸದಸ್ಯರಾದ ವಿಜಯಕುಮಾರ್ ರಾಜ್ ಭವನ್ ಅವರನ್ನು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಸದಸ್ಯರು ಹಾಗೂ ದಲಿತ ಪರ ಸಂಘಟನೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಅಧ್ಯಕ್ಷರಾದ ನಂತರ ಮೊದಲನೇ ಪತ್ರಿಕಾ ಉದ್ದೇಶಿಸಿ ಮಾತನಾಡಿ, ಮುಂಬರುವ ದಿನಗಳಲ್ಲಿ ಭಾಲ್ಕಿ ಪಟ್ಟಣವನ್ನು ಒಂದು ಮಾದರಿಯ ಪಟ್ಟಣವಾಗಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಚಿವರಾದ ಶ್ರೀ ಈಶ್ವರ ಬಿ ಖಂಡ್ರೆಯವರನ್ನು ಅಭಿನಂದನೆ ಸಲ್ಲಿಸಿದರು.
ಸ್ಥಾನ ಸ್ಥಾನವನ್ನು ಕೊಟ್ಟಿದ್ದಾರೆ. ಅಧ್ಯಕ್ಷರಾಗಿ ನಾವು ಎಲ್ಲರೂ ಆಗಿ ಕಾಂಗ್ರೆಸ್ ಪಕ್ಷದಿಂದ ನಾವು ಗೆಲುವು ಸಾಧಿಸಿ ನಮಗೆ ಅಧ್ಯಕ್ಷತೆಯನ್ನು ಕೊಟ್ಟಿದ್ದಾರೆ ಅವರು. ಅವರಿಗೆ ನನ್ಗೆ ಎಲ್ಲ ನಮ್ಮ ಸಮಾಜ ಬಗ್ಗೆ ಅದು, ನಮ್ಮ ಬಗ್ಗೆ ಅದು, ನನ್ನ ಕಡೆಯಿಂದ ಕಾಳಜಿಯಾಗಿ ನಮ್ಮ ಧನ್ಯವಾದವನ್ನು ಹೇಳುತ್ತೇನೆ ಅವರಿಗೆ. ಎಲ್ಲ ಮೆಂಬರ್ಗಳು, ಎಲ್ಲ ಕೌನ್ಸಿಲರ್ಗಳಿಗೆ ಏನು ನಮ್ಮ ಈಶ್ವರ್ ಸಾಬ್ರು ಏನು ಅಂದಾರಲ್ಲ, ನಾವು ಎಲ್ಲ ಕೆಲಸ ಅಭಿವೃದ್ಧಿ ಕೆಲಸ ಹೆಚ್ಚಿಗೆ ಮಾಡಿಸ್ಬೇಕಾಗಿದೆ. ಮತ್ತು ನಾವು ಇಲ್ಲಿ ಭಾಲ್ಕಿ ಅಂತಲ್ಲ, ಭಾಲ್ಕಿ ಅಂತ ಬೆಂಗಳೂರಂತೆ ಆಗ್ಬೇಕಂತಂದು ಕಸಿದ್ದು ಏನು ಹೇಳ್ಕೊಟ್ರಲ್ಲ, ನಾವೆಲ್ಲ ಕೌನ್ಸಿಲರ್ಗಳು ಆ ಕಸಿದ್ದು ನಾವು ಕೂಡಿ ಕೆಲಸ ಮಾಡಿಸಿ ತೋರಿಸ್ತೇವೆ ಅಂತ ಕಸಿದ್ದು ನಾನು ಅಭಿನಂದನೆಯನ್ನು ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಮಾಡಿದಂಥ ಅಧ್ಯಕ್ಷರಿಗೆ ಶಶಿಕಲಾ ಮೇಡಮ್ ಅವರಿಗೆ ಹಾಗೂ ಉಪಾಧ್ಯಕ್ಷರಾಗಿ ನನಗೆ ಆಯ್ಕೆ ಮಾಡಿದಂಥ ವಿಜಯಕುಮಾರ್ ರಾಜ್ಭವನ್ ಅವರಿಗೂ, ಇಲ್ಲಿ ಈಶ್ವರ್ ಖಂಡ್ರೆ ಸಾಹೇಬರು ಅವರ ಆಶೀರ್ವಾದದಿಂದ ಪರಿಸರ ಮುಖ್ಯಮಂತ್ರಿ, ಅರಣ್ಯ ಇಲಾಖೆಯ ಮುಖ್ಯಮಂತ್ರಿಗಳಾದ ಅವರು ನಮಗೆ ಈ ಸ್ಥಾನವನ್ನು ಒದಗಿಸ್ಕೊಟ್ರ, ಒಳ್ಳೆ ಕೆಲಸ ಮಾಡಿರಿ, ಸರಿಯಾಗಿ ಎಲ್ಲ ನಡ್ಸ್ಕೊಂಡು ಹೋಗ್ರಿ ಅಂತ ಹೇಳಿ ಇದೊಂದು ನಮಗೊಂದು ಮುಖ ಕೊಟ್ರ. ಅದು ಏನದ ನಾವೆಲ್ಲ ನಡ್ಸ್ಕೊಂಡು ಹೋಗ್ತೀವಿ. ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಎಲ್ಲ ನಮ್ಮ ಮೆಂಬರ್ಸ್ ಆಗಿ ಎಲ್ಲರಾಗಿ ಏನದ ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಹೇಳಿ ಎಲ್ಲರಿಗೆ ಏನದ ನಮ್ದೆಲ್ಲ ಕೌನ್ಸಿಲರ್ಸ್ಗಳಿಗೆ, ಎಲ್ಲ ನಮ್ದೆಲ್ಲ ಅಣ್ಣ ತಮ್ಮಂದಿರಿಗೆ, ಭಾಲ್ಕಿಯ ಪಟ್ಟಣದ ಎಲ್ಲ ಜನರಿಗೆ ನನ್ನ ಕಡೆಯಿಂದೆಲ್ಲ ಅಭಿನಂದನೆ ಹೇಳ್ತೀನಿ. ನಮ್ಗೆ ಈ ಜಾಗ ನಮಗೇನು ಆಯ್ಕೆ ಮಾಡ್ಯಾರ, ಈ ಸ್ಥಳ ನಮಗೇನು ಇಂಥ ಒಳ್ಳೆಯ ಸ್ಥಳ ನಮಗೇನು ಕೊಟ್ಟಾರ ಸಾಹೇಬರು, ಅದಕ್ಕೆ ಏನದ ನಾವು ಆ ಜಾಗ ನಡ್ಸ್ಕೊಂಡು ಹೋಗ್ತೀವಿ. ಮುನ್ಸಿಪಾಲ್ಟಿ ಎಲ್ಲ ಕೌನ್ಸಿಲರ್ ಎಲ್ಲ ಒಂದಾಗಿ ಭಾಲ್ಕಿ ಪಟ್ಟಣ ಏನಾರ ಅಭಿವೃದ್ಧಿ ಅದ, ಏನ ಏನಾರ ಮಾಡೋದು ಉಳಿದ ಅದಕ್ಕೆ ಏನಾದ್ರು ಕರೆಕ್ಟ್ ಪೂರ್ಣವಾಗಿ ನಾವು ಚ ಎಲ್ಲರ ಕುಂತು ಎಲ್ಲ ಸರಿಯಾಗಿ ಸರಿಯಾಗಿ ಕೆಲಸ ಮಾಡ್ತೇವೆ ಅಂತೇಳಿ ಹೇಳಿ ನಂದು ಎರಡು ಮಾತುಗಳು ಮುಗಿಸ್ತೀನಿ.